ಸೂರ್ಯನು ಪಚ್ಚೆ ಮೇಲಾವರಣದ ಮೂಲಕ ಚಿನ್ನವನ್ನು ತೊಟ್ಟಿಕ್ಕಿದನು, ಕಾಡಿನ ನೆಲದ ಮೇಲೆ ಡ್ಯಾಪಲ್ ಮಾದರಿಗಳನ್ನು ಚಿತ್ರಿಸಿದನು. ಇದು ಮಾಯೆಯ ರಾಜ್ಯವಾಗಿತ್ತು. ಕಿರೀಟಗಳು ಮತ್ತು ಕೋಟೆಗಳ ಸಾಮ್ರಾಜ್ಯವಲ್ಲ, ಆದರೆ ತುಕ್ಕು ಹಿಡಿಯುವ ಎಲೆಗಳು, ಪಿಸುಗುಟ್ಟುವ ಗಾಳಿ ಮತ್ತು ಜೀವನದ ನಿರಂತರ ಗುಂಗು. ಮಾಯಾ ರಾಣಿಯಾಗಿರಲಿಲ್ಲ, ಆದರೂ ಅವಳು ನಿಸ್ಸಂಶಯವಾಗಿ ರಾಜನ ಅನುಗ್ರಹದಿಂದ ತನ್ನನ್ನು ಸಾಗಿಸುತ್ತಿದ್ದಳು. ಅವಳು ಜಾಗ್ವಾರ್, ನಯವಾದ ಮತ್ತು ಶಕ್ತಿಯುತವಾಗಿದ್ದಳು, ಅವಳ ಕೋಟ್ ಮಿನುಗುವ ಚಿನ್ನದ ಹಿನ್ನೆಲೆಯಲ್ಲಿ ಕಪ್ಪು ರೋಸೆಟ್ಗಳ ಸಮೂಹವಾಗಿದೆ. ಮಾಯಾ ಕಲಕಿದಳು, ಅವಳ ಎದೆಯಲ್ಲಿ ಕಡಿಮೆ ರಂಬಲ್ ಕಂಪಿಸಿತು. ಬೆಳಗಿನ ಚಳಿ ಇನ್ನೂ ಗಾಳಿಗೆ ಅಂಟಿಕೊಂಡಿತ್ತು, ಆದರೆ ಕ್ಯಾಪಿಬರಾ ಪರಿಮಳವು ತಂಗಾಳಿಯಲ್ಲಿ ತೇಲುತ್ತಿತ್ತು, ಇದು ಉಪಹಾರದ ಆಕರ್ಷಕ ಭರವಸೆಯಾಗಿದೆ. ಅವಳು ಹಿಗ್ಗಿದಳು, ಅವಳ ಮಚ್ಚೆಯುಳ್ಳ ತುಪ್ಪಳದ ಕೆಳಗೆ ಸ್ನಾಯುಗಳು ಅಲೆಯುತ್ತಿದ್ದವು, ಮತ್ತು ನಂತರ, ತನ್ನ ಶಕ್ತಿಯನ್ನು ನಿರಾಕರಿಸುವ ದ್ರವದ ಅನುಗ್ರಹದಿಂದ, ಅವಳು ನೆರಳುಗಳಲ್ಲಿ ಕರಗಿದಳು. ಬೇಟೆ ನಡೆಯುತ್ತಿತ್ತು. ಮಾಯಾ ಕೇವಲ ಆಹಾರಕ್ಕಾಗಿ ಬೇಟೆಯಾಡುತ್ತಿರಲಿಲ್ಲ, ಇದು ನೃತ್ಯ, ತಾಳ್ಮೆ ಮತ್ತು ಸ್ಫೋಟಕ ಕ್ರಿಯೆಯ ಸೂಕ್ಷ್ಮ ಸಮತೋಲನ, ಪಂಜದ ಮುದ್ರಣಗಳು ಮತ್ತು ಪಿಸುಗುಟ್ಟುವ ಉಸಿರುಗಳಲ್ಲಿ ಬರೆದ ಕತೆ. ಅವಳು ಫ್ಯಾಂಟಮ್ನಂತೆ ಚಲಿಸಿದಳು, ಅವಳ ಪಂಜಗಳು ಬಿದ್ದ ಎಲೆಗಳನ್ನು ತೊಂದರೆಗೊಳಿಸಲಿಲ್ಲ. ಕ್ಯಾಪಿಬರಾ ಹಿಂಡು ಪರಭಕ್ಷಕನ ಉಪಸ್ಥಿತಿಯನ್ನು ಮರೆತು ನದಿಯ ದಡದ ಬಳಿ ಶಾಂತಿಯುತವಾಗಿ ಮೇಯುತ್ತಿತ್ತು. ಇದ್ದಕ್ಕಿದ್ದಂತೆ, ಪಚ್ಚೆ ಹಸಿರು ಮಿಂಚು. ಮಾಯೆಯ ವಿಧಾನದಿಂದ ಬೆಚ್ಚಿಬಿದ್ದ ಮಕಾವ್ ಎಚ್ಚರಿಕೆಯನ್ನು ಕಿರುಚಿತು. ಕ್ಯಾಪಿಬರಾಗಳು ಚದುರಿಹೋದವು, ಅವರ ಶಾಂತಿಯುತ ಉಪಹಾರವು ಛಿದ್ರವಾಯಿತು. ಮಾಯಾ ತನ್ನ ಗರಿಗಳಿರುವ ಮಾಹಿತಿದಾರನನ್ನು ಶಪಿಸಿದಳು. ಅವಳು ಹತ್ತಿರವಾಗಿದ್ದಳು, ತುಂಬಾ ಹತ್ತಿರದಲ್ಲಿದೆ, ಆದರೆ ಅಚ್ಚರಿಯ ಅಂಶ ಮಾಯವಾಗಿತ್ತು. ಕ್ಯಾಪಿಬರಾಗಳು ನೀರಿನ ಸುರಕ್ಷತೆಯನ್ನು ಬಯಸಿ ನದಿಗೆ ಧುಮುಕಿದವು. ಮಾಯಾ ತಡವರಿಸಿದಳು. ಜಾಗ್ವಾರ್ಗಳು ನೀರಿನ ಪ್ರೀತಿಗೆ ಹೆಸರುವಾಸಿಯಾಗಿರಲಿಲ್ಲ, ಆದರೆ ಹಸಿವು ಅವಳ ಹೊಟ್ಟೆಯನ್ನು ಕಚ್ಚಿತು. ಅವಳು ಸಾಕಷ್ಟು ಊಟವಿಲ್ಲದೆ ಬಹಳ ಸಮಯ ಹೋದಳು. ಮತ್ತು ಅವಳು ರಹಸ್ಯವನ್ನು ಹೊಂದಿದ್ದಳು. ಇತರ ಜಾಗ್ವಾರ್ಗಳಿಗಿಂತ ಭಿನ್ನವಾಗಿ, ಮಾಯಾ. ಅವಳು ಈಜುವುದನ್ನು ಆನಂದಿಸಿದಳು. ತಂಪಾದ ನೀರು ಅವಳನ್ನು ಆವರಿಸಿತು, ಆರ್ದ್ರ ಗಾಳಿಯಿಂದ ಸ್ವಾಗತಾರ್ಹ ಬದಲಾವಣೆ. ಅವಳು ಸ್ವತಃ ಮುಳುಗಿದಳು, ಅವಳ ಮಚ್ಚೆಯುಳ್ಳ ಕೋಟ್ ಈಗ ಮರ್ಕಿ ಮೇಲ್ಮೈ ಕೆಳಗೆ ಮರೆಮಾಡಲಾಗಿದೆ. ಅವಳು ಕ್ಯಾಪಿಬರಾಗಳನ್ನು ನೋಡಬಹುದು, ಅವರ ಭಯಭೀತ ಕಣ್ಣುಗಳು ನೀರಿನ ಮೂಲಕ ಸೋಸುತ್ತಿರುವ ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುತ್ತವೆ. ಅವಳಿಗೆ ಹೋಲಿಸಿದರೆ ಅವರು ನಿಧಾನವಾಗಿ, ನೀರಿನಲ್ಲಿ ಬೃಹದಾಕಾರದವರಾಗಿದ್ದರು. ಶಕ್ತಿಯ ಉಲ್ಬಣದಿಂದ, ಮಾಯಾ ತನ್ನನ್ನು ತಾನೇ ಮುಂದಕ್ಕೆ ಮುಂದೂಡಿದಳು. ಅವಳು ನೀರಿನಿಂದ ಹೊರಬಂದಳು, ಅವಳ ದವಡೆಗಳಲ್ಲಿ ಕ್ಯಾಪಿಬರಾ ದೃಢವಾಗಿ ಹಿಡಿದಿತ್ತು. ಬೇಟೆ ಯಶಸ್ವಿಯಾಯಿತು. ಅವಳು ತನ್ನ ಬಹುಮಾನವನ್ನು ನದಿಯ ದಡಕ್ಕೆ ಎಳೆದಳು, ನೀರು ಅವಳ ತುಪ್ಪಳದಿಂದ ದ್ರವ ವಜ್ರಗಳಂತೆ ಬೀಳುತ್ತದೆ. ಅವಳು ತಿನ್ನುತ್ತಿದ್ದಂತೆ, ಅವಳ ಸುತ್ತಲಿನ ಕಾಡು ಮತ್ತೆ ಜೀವಂತವಾಯಿತು. ಮಕಾವ್ಗಳು ಕಿರುಚಿದವು, ಮಂಗಗಳು ವಟಗುಟ್ಟಿದವು ಮತ್ತು ಸಿಕಾಡಾಗಳು ತಮ್ಮ ಪಟ್ಟುಬಿಡದ ಹಾಡನ್ನು ಝೇಂಕರಿಸಿದವು. ಮಾಯಾ, ತೃಪ್ತಿ ಮತ್ತು ತೃಪ್ತಿ, ಕಣ್ಣು ಮುಚ್ಚಿದಳು. ಕಾಡು ಅವಳ ರಾಜ್ಯವಾಗಿತ್ತು, ಬೇಟೆ ಅವಳ ನೃತ್ಯ ಮತ್ತು ಅವಳು ಬರೆದ ಕತೆಗಳು ಕಾಡಿನ ಬಟ್ಟೆಯಲ್ಲಿ ಕೆತ್ತಲ್ಪಟ್ಟವು. ಮತ್ತು ನಾಳೆ, ಹೇಳಲು ಇನ್ನೊಂದು ಕತೆ ಇರುತ್ತದೆ.